Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ದಯವಿಟ್ಟು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ thanks ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅತ್ತಿಗೆ ಮಗಳದು ಮದುವೆ ಇದೆ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಗಳದು. ಸೊ ಸ್ಯಾರಿ ಪರ್ಚೇಸ್ ಶಾಪಿಂಗ್ ಇದೆ, ಮದುವೆ ಹುಡುಗಿಗೆಲ್ಲ ಸೀರೆ ತೊಗೊಬೇಕಿತ್ತು. ಸೊ ಅದಕ್ಕೆ ನಾವಿಲ್ಲಿ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಅತ್ತಿಗೆ ಮತ್ತು ಹುಡುಗಿ ಹುಡುಗ ಮನೆಯವರೆಲ್ಲ ಬಂದುಬಿಟ್ಟಿದ್ರು. ಸೊ ನಾವು ಒಂದು ಮಧ್ಯಾಹ್ನ ಆಯಿತು ಮನೆ ಬಿಟ್ಟಿದ್ದು. ಮೆಟ್ರೋದಲ್ಲಿ ಹೋದರೆ ಬೇಗ ಹೋಗ್ಬೋದು ಅಂತ ಹೇಳಿ ನಾವು ಮೆಟ್ರೋದಲ್ಲಿ ಹೊರಟ್ವಿ. ನೋಡಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
It helps the speaker lead his audience into the scene he describes by creating an imaginary picture. Usually it's something that moves.
ನಾವು ಬಂದ್ವಿ, ಅವರೆಲ್ಲರೂ ಇಲ್ಲಿ ದೇವತಾ ಮಾರ್ಕೆಟ್ ಹತ್ರ ಇದ್ದೀನಿ ಅಂತ ಹೇಳಿ ಹೇಳಿದರು. ಸೊ ನಾವಿಲ್ಲಿ ದೇವತಾ ಮಾರ್ಕೆಟ್ ಹತ್ರ ಬಂದ್ವಿ. ಒಂದು ಶಾಪಲ್ಲಿ ಬಂದು ನೋಡಿದ್ವಿ, ಅಲ್ಲಿ ಇರಲಿಲ್ಲ. ಜಸ್ಟ್ ಕೆಳಗಡೆ ಹೋದರು ಅಂತ ಹೇಳಿದ್ರು. ಮತ್ತೆ ಕಾಲ್ ಮಾಡಿದ್ವಿ, ಅಲ್ಲೇ ಒಂದು ಪಕ್ಕದ ಅಂಗಡೀಲಿದ್ದರು. ಸೊ ನಾವು ಅಲ್ಲಿಗೆ ಹೊರಟ್ವಿ. ಆಲ್ರೆಡಿ ಎಲ್ಲ ಒಂದು ಎರಡು ಮೂರು ಸೀರೆ ತೊಗೊಂಬಿಟ್ಟಿದ್ರು. ಅಂದರೆ ಹುಡ್ಗ ಕೊಡ್ ಹುಡ್ಗನ ಮನೆ ಕೊಡಿಸೋಂಥ ಸೀರೆಗಳು ಸೆಲೆಕ್ಟ್ ಆಗಿತ್ತು. ಸೊ ಧಾರೆ ಸೀರೆ ನೋಡ್ತಾಯಿದ್ರು. ಸೋದ್ರ ಮಾವ ನಮ್ಮ ಮನೆಯವರಾಗಿದ್ದರಿಂದ ನಾವು ದೇ ದಾರದ ಸೀರೆ ಕೊಡಿಸ್ಬೇಕಿತ್ತು. ಸೊ ಕರೆಕ್ಟ್ ಟೈಮ್ಗೆ ಹೋದ್ವಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಸೀರೆಗಳನ್ನ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ತುಂಬ ಕಲೆಕ್ಷನ್ಸ್ ಇತ್ತು. ಸ್ವಲ್ಪ ಹಂಗೇನೆ ಚಾಯ್ಸ್ ಮಾಡಿಡ್ತಾ ಇದ್ವಿ. ಹುಡ್ಗನ ಮನೆಯಲ್ಲಿ ಮೂರು ಸೀರೆ ಕೊಡಿಸ್ತಾಯಿದ್ರು ಅವರು. ಅದರಲ್ಲಿ ಎರಡು ಸೆಲೆಕ್ಟ್ ಆಗಿತ್ತು, ಮತ್ತು ಇನ್ನೊಂದು ಸೆಲೆಕ್ಟ್ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಧಾರೆ ಸೀರೆ ಕೂಡ ನೋಡಬೇಕಿತ್ತು. ಸೊ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ. ಬಟ್ ಆಮೇಲೆ ಆಮೇಲೆ ಯಾಕೋ ಯಾವುದು ಧಾರೆ ಸೀರೆಗೆ ಬೇರೆ ಅಂಗಡೀಲಿ ನೋಡೋಣ ಅಂತ ಹೇಳ್ ಹೇಳ್ತಾಯಿದ್ರು. ಸರಿ ಆಯಿತು. ಇನ್ನು ಹುಡ್ಗನ ಮನೆಯವ್ರ ಜೊತೆ ಯಾರೋ ಇನ್ನೊಬ್ಬರು ಬಂದಿದ್ದರು. ಸೊ ಅವ್ರಿಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಸೊ ಫಸ್ಟು ಹುಡುಗಿಗೆ ಅವ್ರ ಕಡೆ ಏನು ಕೊಡಿಸ್ಬೇಕೋ ಅದನ್ನು ಕೊಡಿಸ್ಬಿಡ್ಲಿ, ನೆಕ್ಸ್ಟು ನಾವು ಕೊಡಿಸೋಂಥ ಸೀರೆನ ನಾವು ಇಲ್ಲಿ ಇಷ್ಟ ಆದರೆ ನೋಡೋಣ, ನೆಕ್ಸ್ಟ್ ನೆಕ್ಸ್ಟ್ ಅಂಗಡೀಲಿ ನೋಡೋಣ ಅಂತ ಹೇಳ್ಬಿಟ್ಟು ನಾವು ಸೀರೆನೇ ಸೆಲೆಕ್ಟ್ ಮಾಡ್ತಾಯಿದ್ವಿ. ಅದರಲ್ಲಿ ಒಂದು ಪಿಂಕ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು, ಅದು ಹುಡುಗಿಗೂ ಇಷ್ಟ ಆಯಿತು, ತೊಗೊಂಡ್ರು. ಸೊ ಹುಡುಗಿ ಮನೆ ಕಡೆಯಿಂದ ಮೂರು ಸೀರೆ ಸೆಲೆಕ್ಟ್ ಆಯಿತು. ಸರಿ, ಅವರು ಟೈಮ್ ಆಯಿತು ಅಂತ ಹೇಳ್ತಾಯಿದ್ರು. ಸರಿ, ಅವರು ಬಿಲ್ಲಿಂಗ್ ಮಾಡಿಬಿಟ್ಟು ಹೊರಡಲಿ, ನಾವು ಹುಡುಗನ ಬಟ್ಟೆ ಕೊಡ್ಸೋದಕ್ಕೆ ಅಂದರೆ ನಮ್ಮ ಮನೆ ಕಡೆ ಇರೋಂಥ ಜೆಂಟ್ಸ್ ಎಲ್ಲರನ್ನೂ ಕಳಿಸಿ ಅವ್ರು ಪರ್ಚೇಸ್ ಮಾಡಲಿ, ಇನ್ನು ನಾವು ಸೀರೆ ಬೇರೆ ಕಡೆ ಅಂಗಡೀಲಿ ನೋಡೋಣ, ಧಾರೆ ಸೀರೆ ಅಂತ ಹೇಳ್ಬಿಟ್ಟು ನಾವು ಬೇರೆ ಅಂಗಡಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಸೀರೆ. ಇಲ್ಲಿ ಮುಗಿಸಿ ಕೂಡ ನಾವು ನೆಕ್ಸ್ಟು ಇಲ್ಲಿ ಮುಂದೆನೇ ಒಂದು ಸುದರ್ಶನ್ ಸಿಲ್ಕ್ ಇತ್ತು. ಸೊ ಅಲ್ಲೇ ಫಸ್ಟ್ ಹೋಗಬೇಕಿತ್ತು ಆ್ಯಕ್ಚುಲಿ, ಬಟ್ ಹುಡುಗನ ಮನೆ ಕಡೆಯವ್ರಿಗೆ ಇಲ್ಲಿ ಪರಿಚಯ ಇರೋ ಅಂಗಡಿ ಆಗಿದ್ದರಿಂದ ನಾವು ಈ ಕಡೆ ಬಂದ್ವಿ ಅಷ್ಟೇ. ಸೊ ಇಲ್ಲಿ ಮುಗಿಸ್ಕೊಂಡು ನಾವು ಅಲ್ಲಿ ಸುದರ್ಶನ್ ಸಿಲ್ಕ್ಸ್ ಹತ್ರ ಹೋದ್ವಿ. ಇಲ್ಲಿ ವೈಟು ಮತ್ತು ಇನ್ನೊಂದು ಪಿಂಕ್ ಕ್ರೀಮ್ ಕಲರ್ ಇದೆಯಲ್ಲ, ಇದು ಧಾರೆ ಸೀರೆಗೆ ಅಂತ ಸೆಲೆಕ್ಟ್ ಮಾಡಿದ್ವಿ. ಚೆನ್ನಾಗಿತ್ತು. ಒಂದು ಮೈಸೂರು ಸಿಲ್ಕ್ ಸ್ಯಾರಿ, ಇನ್ನೊಂದು ಸಿಲ್ಕ್ ಸ್ಯಾರಿ. ಸೊ ನೋಡೋಣ ಬೇರೆ ಕಡೆನೂ, ಅಲ್ಲಿ ಇಷ್ಟ ಆಗಲಿಲ್ಲ ಅಂದರೆ ಇಲ್ಲಿ ಮತ್ತೆ ಬರೋಣ ಅಂತ ಹೇಳ್ಬಿಟ್ಟು ನಾವು ಇದು ಮಾ ಅಂದ್ಕೊಂಡ್ವಿ. ನೋಡಿ, ಇವರೇನೆ ನಮ್ಮ ಅತ್ತಿಗೆ ಮಗಳು. ಸೊ ಇವರೇ ಮದುವೆ ಹುಡುಗಿ, ಇವ್ರಿಗೇನೆ ನಾವು ಸ್ಯಾರಿನ ನೋಡ್ತಾ ಇರೋದು. ಅಷ್ಟರಲ್ಲಿ ಇವ್ರು ಬಂದು ನಮ್ಮ ಅತ್ತಿಗೆ ಅವರು ಓರ್ಗಿತ್ತಿ. ಸೊ ಇವರು ಕೆಲಸ ಮುಗಿಸ್ಕೊಂಡು ಡೈರೆಕ್ಟು ಇಲ್ಲಿಗೇ ಬಂದರು. ನೋಡಿ, ಇದೇನೇನೆ ಹುಡುಗಿ ಕೊಡಿಸಿರೋದು. ಒಂದು ರಿಸೆಪ್ಷನ್ ಸ್ಯಾರಿ, ಇನ್ನೊಂದು ವಿಳ್ಯಶಾಸ್ತ್ರದ ಸ್ಯಾರಿ ಅಂತ.
It helps the speaker lead his audience into the scene he describes by creating an imaginary picture. Usually it's something that moves.
ಇದು ನೋಡಿ ಪಿಂಕ್ ಕಲರ್ ಸ್ಯಾರಿ, ಇದು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಫಸ್ಟು ಬ್ಲೂ ಕೊಟ್ಟಿದ್ರು, ಇದರಲ್ಲೇ ಕಲರ್ಸ್ ತೋರಿಸಿ ಅಂದಾಗ ಪಿಂಕ್ ಕೊಟ್ಟರು. ಪಿಂಕು ತುಂಬ ಇಷ್ಟ ಆಯಿತು. ಸೊ ಹುಡುಗಿಗೂ ತುಂಬ ಇಷ್ಟ ಆಯಿತು, ಅದನ್ನೇ ಅವಳು ಸೆಲೆಕ್ಟ್ ಮಾಡಿಕೊಂಡ್ಳು. ಸೊ ಹುಡ್ಗನ ಮನೆ ಕಡೆಯಿಂದ ಇದು ಮೂರು ಸ್ಯಾರಿನ ನಾವು ಸೆಲೆಕ್ಟ್ ಮಾಡಿದ್ವಿ. ಬಟ್ ಧಾರೆ ಸೀರೆನ ನಾವು ಹಂಗೇ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ, ಇಲ್ಲಿಲ್ಲ ಅಂದರೆ ಬೇರೆ ಕಡೆನೂ ನೋಡ್ಬಿಟ್ಟು ಮತ್ತೆ ತೊಗೊಳ್ಳೋಣ ಅಂತ ಹೇಳಿ. ಸೊ ಇದು ಮೂರಕ್ಕೂ ನಾವು ಬಿಲ್ಲಿಂಗ್ ಮಾಡಿಸಿ ಇಲ್ಲಿಂದ ಹೊರಟು ಸುದರ್ಶನ್ ಸಿಲ್ಕ್ಗೆ ಹೊರಟ್ವಿ. ಇಲ್ಲಿ ಸುದರ್ಶನ್ ಸಿಲ್ಕಿಗೆ ಬಂದ್ವಿ. ಇಲ್ಲಿ ಟಿಸು ಸ್ಯಾರೀಸ್ ಅಂತ ತೋರಿಸಿದ್ರು, ತುಂಬ ಚೆನ್ನಾಗಿತ್ತು. ಸೊ ನಾವೆಲ್ಲ ಸೆಲೆಕ್ಟ್ ಮಾಡಿದ್ವಿ.
ಇದು ಬಂದು ತ್ರೀ ತೌಸಂಡ್ ಇತ್ತು, ಡಿಸ್ಕೌಂಟೆಲ್ಲ ಹೋಗಿ ಟು ಫೈವ್ ಇತ್ತು. ಸೊ ಸೇಮ್ ತೊಗೊಳ್ಳೋಣ ಅಂತ ಎಲ್ಲರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಟಿಶ್ಯೂ ಸ್ಯಾರೀಸಲ್ಲೇ ಸೆಲೆಕ್ಟ್ ಮಾಡಿದ್ರು. ಸೊ ನಾವು ಕೂಡ ಸೆಲೆಕ್ಟ್ ಮಾಡಿದ್ವಿ. ಬಟ್ ಅಲ್ಲಿರೋರು ತೋರಿಸ್ತಾ ಮತ್ತೆ ಇನ್ನೊಂದು ಕಡೆ ಹೋಗೋಣ, ಅಲ್ಲಿ ಸ್ಯಾರೀಸ್ನ ತೋರಿಸ್ತೀನಿ ಅಂತ ಹೇಳಿದ್ರು. ಫೈನಲಿ ಸ್ಯಾರೀಸ್ ಎಲ್ಲ ಸೆಲೆಕ್ಟ್ ಮಾಡಿ ಸ್ಯಾರೀಸ್ ಎಲ್ಲ ತೊಗೊಂಡ್ವಿ. ಸೊ ಅದಾದಮೇಲೆ ಇಲ್ಲಿ ಇಷ್ಟು ತೌಸಂಡ್ ರುಪೀಸ್ ಸ್ಯಾರಿಗೆ ಇಷ್ಟು ವೋಚರ್ ಅಂತ ಸಿಗುತ್ತೆ ಕೂಡ ಸುದರ್ಶನ್ ಸಿಲ್ಕಲ್ಲಿ. ನಾವೆಲ್ಲ ಅದೆಲ್ಲ ಮುಗಿಸಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಊಟ ಟೈಮ್ ಕೂಡ ಆಗಿಬಿಟ್ಟಿತ್ತು, ಒಂದು ತ್ರೀ ಮೇಲೇ ಆಗೋಗಿತ್ತು time, three four ಓ ಕ್ಲಾಕ್ ಮೇಲೆ ಅನಿಸುತ್ತೆ. ಸೊ ಅಲ್ಲೇ ಮೇಲ್ಗಡೆನೇ ಸೆವೆಂತ್ ಫ್ಲೋರಲ್ಲೇ ಹೋಟೆಲ್ ಇತ್ತು. ಸೊ ನಾವು ಅಲ್ಲೇ ಮೇಲೆ ಹೋಟೆಲಿಗೆ ಬಂದ್ವಿ. ಇಲ್ಲಿ ಊಟ ಗೀಟ ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋಣ ಅಂತ ಹೇಳಿ. ಸೊ ಅಲ್ಲಿ ಅಂದರೆ ಹುಡ್ಗನಿಗೂ ಕೂಡ ಅವ್ರಿಗೆ ಸೂಟ್ ಏನೋ ತೊಗೊಬೇಕಿತ್ತು. ಎಲ್ಲ ಪರ್ಚೇಸಿಂಗ್ ಎಲ್ಲ ಮುಗೀತು. ಆಲ್ಮೋಸ್ಟು ಸ್ಯಾರಿ ಹುಡುಗಿಗೆ ಸ್ಯಾರಿ ಮತ್ತು ನಮಗೆ ಸ್ಯಾರಿ, ಹುಡುಗನಿಗೆ ಸೂಟು ಇದೆಲ್ಲ ತೊಗೊಂಡ್ವಿ. ಸೊ ಕಂಪ್ಲೀಟಾಗಿ ಇಲ್ಲಿ ಪರ್ಚೇಸಿಂಗ್ ಎಲ್ಲ ಮುಗೀತು. ಸುದರ್ಶನ್ ಸಿಲ್ಕಲ್ಲೂ ಸ್ಯಾರಿ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಒಂದ್ಸಲಿ ನೀವು ಬಂದು ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿದ್ಮೇಲೆ ಅನಿಸ್ತು ಹುಡುಗಿನೂ ಇಲ್ಲಿಗೆ ಕರ್ಕೊಂಬಂದು ನಾವು ಪರ್ಚೇಸಿಂಗ್ ಮಾಡಬೇಕಿತ್ತು ಅಂತ. ಬಟ್ ಅವ್ರ ಕಡೆಯವ್ರಿಗೆ ಅಲ್ಲಿ ಪರಿಚಯ ಇರೋದ್ರಿಂದ ಅಲ್ಲಿ ಅಂಗಡಿಗಳಿಗೆನೆ ಕರ್ಕೊಂಡು ಹೋದರು. ಬಟ್ ಅಲ್ಲೂ ಚೆನ್ನಾಗಿರೋ ಸ್ಯಾರಿ ಕಲೆಕ್ಷನ್ಸನ್ನೇ ಸಿಕ್ತು. ಅವರು ಹುಡುಗಿಗೆ ತ್ರೀ ಸ್ಯಾರೀಸ್ ಕೊಡಿಸಿದ್ರು, ಅದು ತುಂಬಾ ಚೆನ್ನಾಗಿದೆ. ಮೂರು ಸ್ಯಾರಿ ನಿಮ್ಗೆ ಆವಾಗಲೇ ತೋರಿಸಿದಂಗೆ. ಇಲ್ಲೂ ನಾವು ಕೂಡ ಸೀರೆ ಎಲ್ಲ ತೊಗೊಂಡು ಇಲ್ಲಿ ಹೋಟೆಲಲ್ಲಿ ರೈಸ್ ಐಟಮ್ಮು ಏನೂ ಸಿಗಲಿಲ್ಲ, ಬರೀ ಸೆಟ್ ದೋಸೆ, ಈರುಳ್ಳಿ ದೋಸೆ ಮತ್ತು ಮಸಾಲೆ ದೋಸೆ ಅಷ್ಟೇ ಇದ್ದಿದ್ದು. ಸೊ ನಾವೆಲ್ಲರೂ ದೋಸೆ ಎಲ್ಲ ದೋಸೆನೇ ತೊಗೊಂಡ್ವಿ. ಒಬ್ಬರು ಕೆಲವರು ಸೆಟ್ ದೋಸೆ ತೊಗೊಂಡ್ರು, ಕೆಲವರು ಮಸಾಲೆ ದೋಸೆ ತೊಗೊಂಡ್ರು. ಅದನ್ನು ತೊಗೊಂಡು ನಾವು ಸರಿ ಟೈಮ್ ಆಯಿತು ಅಂದರೆ ಆಲ್ರೆಡಿ ಇಲ್ಲಿ ಫೈವ್ ತರ್ಟಿ ಆಗಿಬಿಟ್ಟಿತ್ತು. ಅಲ್ಲಿ ತೊಗೊಂಡು ಮತ್ತು ಅದಕ್ಕೆ ಬೇಕಾಗಿರೋಂಥ ಪೆಟಿಕೋಟ್ಸ್ ಎಲ್ಲ ಅಲ್ಲೇ ಸಿಕ್ತು. ಸೊ ಅದನ್ನು ನಾವು ಪರ್ಚೇಸ್ ಮಾಡಿ ಹೊರಟ್ವಿ ಮನೆಗೆ, ಏನೋ ಟೈಮ್ ಆಯಿತು ಅಂತ. ಇದು ಬಂದು ಅಕ್ಷಯ ತೃತೀಯ ದಿನವೇ ನಾವು ಹೋಗಿದ್ದು ಪರ್ಚೇಸಿಂಗಿಗೆ. ಇದು ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಹೋಗೋಣ, ಇನ್ನು ಟೈಮ್ ಆಯಿತು ಅಂತ ಹೇಳಿ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ದಯವಿಟ್ಟು ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಲೈಕ್ ಕೊಡಿ, ಇದೊಂದು ಲೈಕ್ ನಮಗೊಂದು ಒಳ್ಳೆ ಮೋಟಿವೇಶನ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಟೇಕ್ ಕೇರ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.